ಅದ್ಧೂರಿಯಾಗಿ ಉದ್ಘಾಟನೆಗೊಂಡ ಇಂದಿರಾ ಕ್ಯಾಂಟೀನ್ನಿಂದ ಬಡವರಿಗಿಲ್ಲ ಆಹಾರ ಭಾಗ್ಯ. ಎಸ್, BELAGAVI ಜಿಲ್ಲೆ ಖಾನಾಪುರ್ ಪಟ್ಟಣದಲ್ಲಿನ ಬಡವರ ಹಸಿವು ನೀಗಿಸಲೆಂದು ಜನಪ್ರತಿನಿಧಿಗಳಿಂದ ಅದ್ಧೂರಿಯಾಗಿ ಇಂದಿರಾ ಕ್ಯಾಂಟೀನ್ ಒಂದು ಉದ್ಘಾಟನೆಗೊಂಡಿತ್ತು. ಈಗ ಈ ಕ್ಯಾಂಟೀನ್ನಲ್ಲಿ ಬಡವರಿಗೆ ಊಟ ಸಿಗದೆ ಪರದಾಡುವಂತಾಗಿದೆ. BELAGAVI ಜಿಲ್ಲೆಯಲ್ಲಿ ಅತಿ ದೊಡ್ಡ ಮತ್ತು ಹಿಂದುಳಿದ ತಾಲೂಕು ಎಂಬ ಹಣೆಪಟ್ಟಿ ಕಟ್ಟಿಕೊಂಡ ಖಾನಾಪುರ್ ತಾಲೂಕಿನ ಬಹುತೇಕ ಹಳ್ಳಿಗಳು ಕಾಡಿನಲ್ಲಿವೆ. ಜನರು ಮುಂಜಾನೆ ತಾಲೂಕಾ ಕಚೇರಿಗಳಿಗೆ ಬಂದ್ರೆ ಸಂಜೆಯವರೆಗೂ ಬಸ್ಸುಗಳಿಗಾಗಿ ಕಾಯುತ್ತಾ ಕುಳಿತುಕೊಳ್ತಾರೆ. ಮಧ್ಯಾಹ್ನ ಹೋಟೆಲುಗಳಲ್ಲಿ ಊಟಕ್ಕೆ ಹೋದ್ರೆ ಒಂದು ನೂರರಿಂದ ಇನ್ನೂರು ರೂಪಾಯಿ ಖರ್ಚಾಗುತ್ತೆ. ಹಸಿವು ನೀಗಿಸಲು ಪ್ರಾರಂಭಿಸಿದ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯಿಂದ ಬಡವರು ಸಂತಸಗೊಂಡಿದ್ರು. ಆದರೆ ಖಾನಾಪುರ್ ತಾಲೂಕಿನಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ಗ್ರಾಮಗಳಿದ್ದು ಈ ಕ್ಯಾಂಟೀನಿನಲ್ಲಿ ಬರೀ ಇನ್ನೂರು ಊಟಗಳನ್ನ ಮಾತ್ರ ಸೀಮಿತಗೊಳಿಸಿದ್ದಾರೆ. ಇದರಿಂದ ಊಟ ಸಿಗದ ಬಡವರು ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಜನಪ್ರತಿನಿಧಿಗಳು ತಮ್ಮ ಪ್ರಚಾರಕ್ಕಾಗಿ ಮತ್ತು ಕಾಟಾಚಾರಕ್ಕಾಗಿ ಈ ಇಂದಿರಾ ಕ್ಯಾಂಟೀನ್ ಕಟ್ಟಡವನ್ನ ಅವೈಜ್ಞಾನಿಕವಾಗಿ ನಿರ್ಮಿಸಿದ್ದಕ್ಕೆ ಮಳೆ ನೀರೆಲ್ಲ ಒಳಗೆ ತುಂಬಿಕೊಳ್ಳುತ್ತೆ. ಈ ಕಾರಣಕ್ಕೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಈ ಇಂದಿರಾ ಕ್ಯಾಂಟೀನ್ನಲ್ಲಿ ಹಸಿದು ಊಟ ಮಾಡಲು ಬಂದ ಪ್ರತಿಯೊಬ್ಬರಿಗೂ ಅನಿಯಮಿತವಾಗಿ ಊಟ ಸಿಗುವ ಹಾಗೆ ವ್ಯವಸ್ಥೆ ಮಾಡಬೇಕು. ಇಲ್ಲವಾದಲ್ಲಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ, ಎಚ್ಚರ ಅಂತ ಯುವ ಕರ್ನಾಟಕ ರಕ್ಷಣಾ ವೇದಿಕೆ ಖಾನಾಪುರ್ ತಾಲೂಕಾ ಅಧ್ಯಕ್ಷ ಪಾಂಡುರಂಗ್ ಗುಳನ್ನವರ್ ಮತ್ತು ಶಶಿಧರ್ ನಾಯ್ಕ್ ಎಚ್ಚರಿಕೆ ನೀಡಿದ್ದಾರೆ. ವರದಿಗಾರರು Jyotiba Bendigeri, Just Kannada T V, Khanapur.
ಈ ಒಂದು ಖಾನಾಪುರ ತಾಲೂಕಿನ ಜನಪ್ರಿಯ ಶಾಸಕರು ಇದನ್ನು ಉದ್ಘಾಟನೆ ಮಾಡಿದರು. ಇದು ಒಂದು ಒಳ್ಳೆಯ ಯೋಜನೆ, ಒಳ್ಳೆಯ ಯೋಜನೆ ಇದೆ. ಇಡೀ ಕರ್ನಾಟಕದ ತುಂಬ ಈ ಒಂದು ಇಂದಿರಾ ಕ್ಯಾಂಟೀನನ್ನು ಹಸಿವು ಮುಕ್ತ ಎನ್ನುವಂಥ ಕಾನ್ಸೆಪ್ಟ್ನಲ್ಲಿ ಇದನ್ನು ಉದ್ಘಾಟನೆ ಮಾಡಲಾಗಿದೆ. ಆದರೆ ಇಲ್ಲಿ ನಮ್ಮ ಖಾನಾಪುರ ತಾಲೂಕು ಇಡೀ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡದಾದಂಥ ತಾಲೂಕು. ಮತ್ತು ಇಲ್ಲಿ ಬರುವಂತಹ ಎಲ್ಲ ಹಳ್ಳಿಗಳಿಂದ ಜನರು ಆಸ್ಪತ್ರೆ ಆಗಿರ್ಬೋದು ಅಥವಾ ತಾಲೂಕು ಆಡಳಿತ ಕಚೇರಿಗಳ ಹತ್ತಿರ ಇರೋದ್ರಿಂದ ಇಲ್ಲಿ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಇಲ್ಲಿ ಬಂದು ನಾವು ಕೇಳಿದರೆ ಬೆಳಗಿನ ಉಪಹಾರ ಎರಡುನೂರು ಜನಕ್ಕೆ ಮಾತ್ರ ಅಂತೆ ಮತ್ತು ಮಧ್ಯಾಹ್ನದ ಊಟ ಎರಡುನೂರು ಜನಕ್ಕೆ ಮಾತ್ರ ಅಂತೆ. ಅಂದರೆ ಇದು ಸಿಟಿಲಿರುವಂಥ ಜನರಿಗೆ ಮಾತ್ರ ಅನುಕೂಲ ಆಗುತ್ತೋ ಅಥವಾ ಹೇಗೆ? ಹಾಗಾದರೆ ನೀವು ಎರಡುನೂರು ಜನದ ಮಾತ್ರ ಇಲ್ಲಿ ಅಡುಗೆ ತಯಾರು ಮಾಡ್ತಿದ್ರೆ ಪ್ರತಿಯೊಂದು ಹೋಬಳಿಯಲ್ಲಿ ಒಂದು ಕ್ಯಾಂಟೀನ್ ತೆಗಿಬೇಕಾಗುತ್ತೆ, ಪ್ರತಿಯೊಂದು ಹೋಬಳಿಗೆ ಕ್ಯಾಂಟೀನ್ ಬೇಕು. ಇಲ್ಲವಾದರೆ ಇಲ್ಲಿ ದಿನನಿತ್ಯ ಅನ್ಲಿಮಿಟೆಡ್ ಅಂತ ಆಹಾರವನ್ನು ನೀವು ಕೊಡಬೇಕಾಗುತ್ತೆ. ಈ ರೀತಿ ಆದರೆ ಇದು ಕಾಟಾಚಾರಕ್ಕೆ ಮಾಡಿದಂತಹ ಒಂದು ಯೋಜನೆ ಅನ್ನಿಸ್ತಾ ಇದೆ. ಜನರಿಗೆ ಇದು ನೀವು ಮಾಡ್ತಿರುವುದು ತಪ್ಪ ಮೋಸವಾಗಿದೆ.
ಐವತ್ತು ಹಳ್ಳಿ ಅದಾವ್ರಿ, ಒಂದೊಂದ್ ಜನಕ್ಕೆ ಊಟಕ್ಕೆ ಹಾಕಾರ ಏನ್ರಿ ಇವ್ರ?
ಇವ್ರು ಊಟದ ಸಂಬಂಧ ಒಬ್ಬೊಬ್ಬರು ಬರಬೇಕು, ಒಬ್ಬೊಬ್ಬರು ಒಂದೊಂದು ಹಳ್ಳಿಯಿಂದ ಒಬ್ಬೊಬ್ಬರು ಬರಬೇಕು. ಇಲ್ಲಿ ನಮ್ಮ ಖಾನಾಪುರ ತಾಲೂಕಿಗೆ ಯಾ ಎಪ್ಪತ್ತರಿಂದ ಎಂಬತ್ತು ಸಾವಿರ ಜನ ಬರ್ತಾರೆ ಊಟ. ಇಲ್ಲಿ ಖಾನಾಪುರ ಏನೋ ಒಂದು ಕೆಲ್ಸಕ್ಕೆ ರೀ. ಇಲ್ಲಿ ತಹಸೀಲ್ದಾರ್ ಆಫೀಸ್ ಐತಿ, ತಾಲೂಕ್ ಪಂಚಾಯತಿ ಐತಿ, ಪ್ರತಿ ಒಂದು ಗೌರ್ಮೆಂಟ್ ಇಲ್ಲೇ ಬಾಜು ಬಾಜುಕ ದವಾಖಾನೆ ಐತ್ರಿ. ಮತ್ತು ಇವರು ಒಬ್ಬೊಬ್ಬರಿಗೆ ಎರಡು ನೂರ ಲಿಮಿಟ್ ಇಟ್ಟಿದ್ರ ಮತ್ತೆ ಯಾಕ್ರಿ ಲಿಮಿಟ್ ಇದು ಬೇಡ ಬೇಡ, ಲಿಮಿಟ್ ಇದು ತೆಗೆ ತೆಗ್ಯಾಕ ಬೇಕು. ಏ ಹೆಸ್ರಿಗೆ ಅಷ್ಟೇ ಇದು ಕ್ಯಾಂಟೀನ್ ಆಗಿಬಿಟ್ಟಿದೆ.
ಕೆಲ್ಸಕ್ಕಂತ ಬಂದಿದ್ವಿ. ಇಂದಿರಾ ಕ್ಯಾಂಟೀನ್ ಆಗೈತೆ ಅಂತೇಳಿ ಊಟ ಬಿಟ್ಟು ಬಂದ್ವಿ ನಾವು. ಆಲ್ಮೋಸ್ಟ್ ಆಗಿ ಎಲ್ಲ ನೂರು ರೂಪಾಯಿ ಎರಡು ನೂರು ರೂಪಾಯಿ ಊಟ ಇದೆ, ದೀಡ್ನೂರು ಅಂತೇಳಿ. ಇಂದಿರಾ ಕ್ಯಾಂಟೀನ್ ಮಾಡ್ಯಾರ, ಚಲೋ ಆಗೈತೆ ಅಂತೇಳಿ ನಾವು ಡಬ್ಬಿ ಏನೂ ತೊಗೊಂಡ್ ಬರಲಿಲ್ಲ, ಹಂಗೆ ಬಂದ್ವಿ. ಇಲ್ಲಿ ಊಟಕ್ಕೆ ಬಂದು ಊಟ ಕೇಳೋರ್ಕಂದ್ರೆ ಇಲ್ರಿ ಎರಡು ನೂರು ಐತಿ ಲಿಮಿಟ್ ಅಂದ್ರೆ. ಒಂದು ದೊಡ್ಡ ತ- ಹಿಂದುಳಿದ ತಾಲೂಕು ರೀ ಇದು. ಇದೇನ ದೊಡ್ಡ ಪ- ತಾಲೂಕಲ್ಲ. ಯಾರು ಜನಪ್ರಿಯ ಆದೇಶ ಬಂದ್ರು ಸಮೇತ ಇಲ್ಲಿ ತಾಲೂಕಿಗೆ ಏನೂ ಮಾಡಿಲ್ಲ. ಏನು ತಾಲೂಕು ಹಳ್ಳಿಗಳಾತು ಎಲ್ಲ ಆತು, ಯಾವ ಉದ್ಧಾರ ಆಗಿಲ್ಲ. ಇಲ್ಲಿ ಇಂದಿರಾ ಕ್ಯಾಂಟೀನ್ ಒಂದು ಮಾಡಿದಾರ. ಇಲ್ಲರ ಸ್ವಲ್ಪ ಊಟಾರ ಚಲೋ ಕೊಡ್ಬೇಕಲ್ಲ. ಒಂದು ಎರಡು ನೂರು ಅಂತ ಲಿಮಿಟ್ ಮಾಡ್ಯಾರ.